Hi friends, welcome back to my channel. ಇವತ್ತು ನಾವು ಬಸಳೆ ಸೊಪ್ಪು ಸಾರು ಮಾಡ್ತಾಯಿದ್ದೀವಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡಿ, ಬಸಳೆ ಸೊಪ್ಪು ಸಾರು ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗಿರೋ ಸಾಮಾನುಗಳು: ಒಂದು ಕಟ್ಟು ಬಸಳೆ ಸೊಪ್ಪು ಕುಯ್ಕೊಂಡಿದ್ದೀವಿ, ಕೊತ್ತಂಬರಿ, ಕರಿಬೇವು, ಟೊಮೊಟೊ ಒಂದು, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಸ್ವಲ್ಪ ತೆಂಗಿನಕಾಯಿನ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಬೇಕು. ಇದು ಹೆಸರುಬೇಳೆನ ನೆನೆಸ್ಕೊಂಡಿದ್ದೀವಿ ಒಂದು ಕಾಲು ಕಪ್ಪಷ್ಟು. ಬನ್ನಿ ಇವಾಗ ಒಗ್ಗರಣೆ ಮಾಡೋಣ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಹೊಟ್ಟೆಯಲ್ಲಿ ಅಲ್ಸರು ಆಗಿದ್ದರೆ ಅದಕ್ಕೂ ಒಳ್ಳೆಯದು. ಬಾಯಿಗೆ ಒಳಗಡೆ ಏನಾದರೂ ಗಾಯ ಗೀಯ ಆಗಿದ್ದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬ್ಲಡ್ಡು ಚೆನ್ನಾಗಿ ಬರ್ತದೆ ಇದನ್ನು ತಿಂದರೆ. ಮಕ್ಕಳಿಗೆ ಪೌಷ್ಟಿಕಾಂಶ ಚೆನ್ನಾಗಿದೆ. ದೊಡ್ಡವ್ರಿಗೂ ಎ ಬಿ ಸಿ ವಿಟಮಿನ್ ಎಲ್ಲ ಹೇರಳವಾಗಿ ಇದೆ ಇದರಲ್ಲಿ. ಇದನ್ನು ಡೈಲಿ ತಿನ್ಬೋದು ಇದನ್ನು. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು ಫಸ್ಟು. ನೋಡಿ, ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕ್ಕೊಬೇಕು. ನೋಡಿ, ಸಾಸಿವೆ ಸಿಡಿದ ಮೇಲೆ ಇವಾಗ ಕರಿಬೇವು ಹಾಕ್ಕೊಬೇಕು. ಈರುಳ್ಳಿ ಹಾಕ್ಕೊಬೇಕು. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಇವಾಗ ಕಟ್ ಮಾಡ್ಕೊಂಡಿರೋಂಥ ಟೊಮಾಟೊನ ಹಾಕೊಬೇಕು. ನೋಡಿ, ಅರಿಶಿನ ಪೌಡ್ರು, ಖಾರದ ಪುಡಿ ಹಾಕೊಬೇಕು. ಇಲ್ಲಿ ಖಾರಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ನೆನೆಸ್ಕೊಂಡಿದ್ವಲ್ಲ ಹೆಸರು ಬೇಳೆ, ಅದನ್ನು ಹಾಕೊಬೇಕು. ಒಂದ್ಸಲ ಮಿಕ್ಸ್ ಮಾಡಬೇಕೆಲ್ಲ.
ನೋಡಿ, ಮಿಕ್ಸಿಯಲ್ಲಿ ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ ಹಾಕೊಂಡಿದ್ವಲ್ಲ, ಅದನ್ನು ಹಾಕೊಬೇಕು. ನೋಡಿ, ಇವಾಗ ಕಟ್ ಮಾಡ್ಕೊಂಡಿರೋಂಥ ಬಸಳೆ ಸೊಪ್ಪು, ಕೊತ್ತಂಬರಿನ ಹಾಕೊಬೇಕು. ನೋಡಿ, ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೊಬೇಕು. ಒಂದು ಎರಡು ವಿಸಿಲ್ ಬರ್ಸ್ಬೇಕು ಇವಾಗ ಇದು. ನೋಡಿ, ಬಸಳೆ ಸೊಪ್ಪು ಸಾರು ರೆಡಿಯಾಗಿದೆ. ಅನ್ನಕ್ಕೆ ತುಂಬ ಚೆನ್ನಾಗಿರ್ತದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.